ಸೆಪ್ಟೆಂಬರ್ 15ರ ಸಂಜೆ ಪ್ರಿಯಾಂಕಾ upendra ತಮ್ಮ ಮೊಬೈಲ್ನಲ್ಲಿ ಕೆಲವು ವಸ್ತುಗಳನ್ನು ಆನ್ಲೈನ್ನಲ್ಲಿ ಬುಕ್ ಮಾಡುತ್ತಿದ್ದರು. ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಆರ್ಡರ್ ಕನ್ಫರ್ಮ್ ಮಾಡಲು ಲಿಂಕ್ ಕ್ಲಿಕ್ ಮಾಡಿ ಎಂಬ ಸಂದೇಶ ಬಂದಿತ್ತು. ಅದರ ನಂತರ ಸಂಭವಿಸಿದ್ದದ್ದು ಯಾರೂ ಊಹಿಸಿರಲಿಲ್ಲ. ಕೆಲವೇ ನಿಮಿಷಗಳಲ್ಲಿ ಪ್ರಿಯಾಂಕಾ ಅವರ ವಾಟ್ಸಪ್ ಸಂಪೂರ್ಣವಾಗಿ ಹ್ಯಾಕ್ ಆಗಿತ್ತು. ಅವರ ಫೋಟೋ, ನಂಬರ್, ಎಲ್ಲ ಸಂಪರ್ಕಗಳಿಗೂ ಪ್ರವೇಶ ಪಡೆದಿದ್ದ ವಿಕಾಸ್ ವಂಚನೆಯ ನಾಟಕ ಶುರು ಮಾಡಿದ್ದ. ನನಗೆ ಹಣ ಬೇಕು ಎಂದು ಒಂದು ಸಂದೇಶವನ್ನ ಕೂಡ ಕಳಿಸಿದ್ದ. ಪ್ರಿಯಾಂಕಾ ಅವರ ಹೆಸರಿನಿಂದ ಬಂದ ಒಂದು ಮೆಸೇಜ್ ತುರ್ತಾಗಿ 55,000 ರು ಕಳುಹಿಸಿ ನಂತರ ವಿವರಿಸುತ್ತೇನೆ. ಅವರ ಸ್ನೇಹಿತರು, ಪರಿಚಿತರು, ಸಹಕಾರರು ಯಾರಿಗೂ ಅನುಮಾನ ಬಂದಿಲ್ಲ. ಕೆಲವರು ತಕ್ಷಣ ಹಣ ವರ್ಗಾಯಿಸಿದರು. ಅವರ ಮಗ ಕೂಡ ತಾಯಿಯ ಖಾತೆಗೆ 50,000 ಹಣ ಹಾಕಿದ. ಆದರೆ ಕೆಲವರಿಗೆ ಅನುಮಾನ ಬಂದಾಗ ಅವರು ಪ್ರಿಯಾಂಕಾಗೆ ಕಾಲ್ ಮಾಡಿದರು. ಸದಾಶಿವನಗರ ಠಾಣೆಗೆ ಪ್ರಿಯಾಂಕಾ ದೂರನ್ನ ನೀಡಿದರು. ಒಟ್ಟು 1.5 ಲಕ್ಷಕ್ಕೂ ಹೆಚ್ಚು ಹಣ ಈಗಾಗಲೇ ಸೈಬರ್ ಅಪರಾಧಿಯ ಖಾತೆಗೆ ಹೋಗಿತ್ತು. ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸರು ಐಪಿ ಟ್ರೇಸ್ ಮಾಡಿ ಬಿಹಾರರವರೆಗೆ ಹಾದಿ ಹಿಡಿದರು. ದಶರಥಪುರ ಎಂಬ ಒಂದು ಸಣ್ಣ ಊರು, ಆದರೆ ಅದರೊಳಗೆ ದೊಡ್ಡ ಜಾಲ. ಪೊಲೀಸರಿಗೂ ಶಾಕ್. ಊರಿನ 150ಕ್ಕೂ ಹೆಚ್ಚು ಯುವಕರು ಸೈಬರ್ ಅಪರಾಧದಲ್ಲಿ ತೊಡಗಿಸಿಕೊಂಡಿದ್ದಾರೆ. 20ರಿಂದ 25 ವರ್ಷದ ಯುವಕರು ನಕಲಿ ಬ್ಯಾಂಕ್ ಸೈಟುಗಳು, OTP ಹ್ಯಾಕ್ಗಳು, ಫಿಶಿಂಗ್ ಲಿಂಕ್ಗಳು ಎಲ್ಲದಕ್ಕೂ ತರಬೇತಿದಾರರು ಇವರು ದೊಡ್ಡ ಖದೀಮರು. ಅಂತೂ ವಿಕಾಸ್ ಕುಮಾರ್ ಎಂಬ ಯುವಕ ಪೊಲೀಸರ ಬಲೆಗೆ ಸಿಕ್ಕಿದ್ದ. ಅವನಿಂದ ಪ್ರಿಯಾಂಕಾ, upendra ಹಾಗೂ ಅವರ ಮ್ಯಾನೇಜರ್ ಮೊಬೈಲ್ ಹ್ಯಾಕ್ ಮಾಡಿದ್ದ ತಂತ್ರಜ್ಞಾನ ಬಿಚ್ಚಾಯಿತು. upendra ದಂಪತಿ ಘಟನೆ ನಡೆದ ನಂತರ ಸಾಮಾಜಿಕ ಮಾಧ್ಯಮಗಳಲ್ಲಿ ಎಚ್ಚರಿಕೆಯ ಸಂದೇಶವನ್ನ ನೀಡಿದ್ದರು. ಒಂದು ಕ್ಲಿಕ್ ಜೀವನ ಬದಲಾಯಿಸಬಹುದು. ಡಿಜಿಟಲ್ ಜಗತ್ತಿನಲ್ಲಿ ಎಚ್ಚರಿಕೆ ಎಂಬುದು ಅತ್ಯಂತ ದೊಡ್ಡ ಭದ್ರತೆ. ಸದಾಶಿವನಗರ ಪೊಲೀಸರು ಇನ್ನು ತನಿಖೆಯನ್ನ ಮುಂದುವರಿಸಿದ್ದಾರೆ. ಆದರೆ ಈ ಒಂದು ಪ್ರಕರಣ ಒಂದು ಪಾಠ ನೀಡಿದೆ. ನಂಬಿಕೆಗೂ ಲಿಂಕ್ಗೂ ಮೊದಲು ಎರಡು ಬಾರಿ ಯೋಚಿಸಿ.